ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಧ್ಯಾಯದ ಮೇಲೆ ಅನುಕ್ರಮವಾಗಿ 21ನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ತ್ರಿಜ್ಯ 6 ಮಾನಗಳು ಹೊಂದಿರತಕ್ಕಂಥ ಗೋಳದ ಘನಫಲದ ಕಂಡುಹಿಡಿಯುವ ಸೂತ್ರವನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಗೋಳದ ಘನಫಲ V equal to ನಿಮಗೆಲ್ಲ ಗೊತ್ತು 4/3 pi r cube. ಘನಮಾನಗಳಂತ ಬರಿಬೇಕು, ಘನಮಾನಗಳು ಇದಿಷ್ಟೇ ಇಲ್ಲಿ. ಮುಂದಿನ ಪ್ರಶ್ನೆಯನ್ನು ಗಮನಿಸೋದಾದರೆ, ಒಂದು ಸಿಲಿಂಡರ್ನ ಘನಫಲವು ಒಂದು ಶಂಕುವಿನ ಘನಫಲದ 5ರಷ್ಟಕ್ಕೆ ಸಮನಾಗಿದೆ. ಒಂದು ಲಾಜಿಕಲ್ ಲಿಂಕ್ ಕೊಟ್ಟಿದ್ದಾನೆ ಸಿಲಿಂಡರ್ಕ ಮತ್ತು ಶಂಕುಕ. ಶಂಕುವಿನ ಪಾದದ ತ್ರಿಜ್ಯ ಮತ್ತು ಓರೆ ಎತ್ತರಗಳು ಕ್ರಮವಾಗಿ 7 ಸೆಂಟಿಮೀಟರ್ ಮತ್ತು 25 ಸೆಂಟಿಮೀಟರ್ ಆಗಿವೆ. ಸಿಲಿಂಡರ್ನ ಪಾದದ ತ್ರಿಜ್ಯವು 14 ಸೆಂಟಿಮೀಟರ್ ಆದರೆ ಆ ಸಿಲಿಂಡರ್ನ ಘನಫಲ ಕಂಡುಹಿಡಿಯಿರಿ ಅಂತಕ್ಕಂಥದ್ದಿದೆ. ಅಷ್ಟೇ ಅಲ್ಲದೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಅರ್ಥ ಮಾಡ್ಕೋಬೇಕಾದದ್ದು, ಒಂದು ಸಿಲಿಂಡರ್ ಇದೆ, ಆಮೇಲೆ ಒಂದು ಶಂಕು ಇದೆ. ಈ ಶಂಕುವಿಗೆ ಸಂಬಂಧಪಟ್ಟ ಹಾಗೆ ಎರಡು ದತ್ತಾಂಶಗಳನ್ನು ಕೊಟ್ಟಿದ್ದಾನೆ. ಈ ಶಂಕುವಿನ ತ್ರಿಜ್ಯ ಕೊಟ್ಟಿದ್ದಾನೆ ಮತ್ತು ಓರೆ ಎತ್ತರ ಕೊಟ್ಟಿದ್ದಾನೆ. ತ್ರಿಜ್ಯ ಮತ್ತು ಓರೆ ಎತ್ತರಗಳು ಎದಕ್ಕೆ ಸಂಬಂಧಪಟ್ಟಂಗೆ? ಶಂಕುವಿಗೆ ಸಂಬಂಧಪಟ್ಟಂಗೆ. ತ್ರಿಜ್ಯ 7 ಸೆಂಟಿಮೀಟರ್ ಇದೆ, ಆಮೇಲೆ ಓರೆ ಎತ್ತರ ಎಷ್ಟಿದೆ? 25 ಸೆಂಟಿಮೀಟರ್ ಇದೆ, 25 ಸೆಂಟಿಮೀಟರ್ ಇದೆ. ಆಮೇಲೆ ಸಿಲಿಂಡರ್ನ ವೃತ್ತಪಾದದ ತ್ರಿಜ್ಯ, ಈ ವೃತ್ತಪಾದದ ತ್ರಿಜ್ಯ r is equal ಎಷ್ಟಿದೆ? 14 ಸೆಂಟಿಮೀಟರ್ ಇದೆ. ಹಾಗಾದರೆ ಸಿಲಿಂಡರ್ಗೆ ಸಂಬಂಧಪಟ್ಟಂಗೆ ಸಿಲಿಂಡರ್ನ ಪಾರ್ಶ್ವ ಘನಫಲ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಘನಫಲಕ್ಕೆ ಸೂತ್ರ ಏನು? Pi r square h. ತ್ರಿಜ್ಯ ಗೊತ್ತೈತಿ, ಆದರೆ ಎತ್ತರ ಗೊತ್ತಿಲ್ಲ, ಎತ್ತರ ಗೊತ್ತಿಲ್ಲ, ಎಚ್ ಗೊತ್ತಬೇಕು ನಮ್ಗೆ, ಹೌದಾ? ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋದು. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? 2 pi r h. ಇಲ್ಲಿಯೂ ಕೂಡ ನಿಮ್ಗೆ ಏನು ಬೇಕು? ಎತ್ತರ ಬೇಕಾಗ್ತದೆ. ಅಂದ್ರೆ ನಾವು ಮೊಟ್ಟ ಮೊದಲಿಗೆ ಇದರ ಘನಫಲ ಕಂಡುಹಿಡಿಬೇಕಂದ್ರೆ ಪೈ ಆರ್ ಸ್ಕ್ವೇರ್ ಎಚ್, ಇಲ್ಲಿಯೂ ಕೂಡ ಎಚ್ ಬೇಕಾಗ್ತದ, ಇಲ್ಲೂ ಕೂಡ ಎಚ್ ಬೇಕಾಗ್ತದೆ. ನಮ್ಮ ತಲಾಶೆ ಏನಿರ್ಬೇಕಂದ್ರೆ ಈಗ ಎಚ್ಚನ್ನು ಹೆಂಗೆ ಕಂಡುಹಿಡಿಯೋದು? ಅದಕ್ಕೆ ಇಲ್ಲೊಂದು ಸಂಬಂಧ ಕೊಟ್ಟಿದ್ದಾರೆ ನೋಡ್ರಿ ಅವ್ರು, ಈ ಸಂಬಂಧವನ್ನು ಬಳಸ್ಕೋಬೇಕು. ಏನು ಸಂಬಂಧ ಅದು? ಶಂಕುವಿನ ಸಿಲಿಂಡರ್ನ ಘನಫಲವು ಒಂದು ಶಂಕುವಿನ ಘನಫಲದ 5ರಷ್ಟಕ್ಕಿದೆ ಅಂತಕ್ಕಂಥ ಸಂಬಂಧವನ್ನು ನಾವು ಬಳಸ್ಕೋಬೇಕು. ನೋಡ್ರಿ, ಸಿಲಿಂಡರ್ನ ಘನಫಲ, ಅದಕ್ಕಿಂತ ಮೊದಲು ಇದ್ರ ಓರೆ ನೇರ ಎತ್ತರ ತಗೊಂಡ್ಬಿಡೋಣ. ಯಾಕಂದ್ರೆ ಶಂಕುವಿನ ಘನಫಲ ತೆಗಿಬೇಕಂದ್ರೆ ನೀವು ಶಂಕುವಿನ ಘನಫಲಕ್ದಾಗೂ ಸೂತ್ರ ಎಚ್ ಐತಿ ಐತಿ, ಇದ್ರ ಎತ್ತರ ಬೇಕಾಗ್ತದೆ. ಈಗ ಶಂಕುವಿಗೆ ಸಂಬಂಧಪಟ್ಟಂಗೆ ಓರೆ ಎತ್ತರ L square is equal to r square plus h square ಅನ್ನೋದು ನಿಮಗೆಲ್ಲ ಗೊತ್ತು. ಇಲ್ಲಿ ಎಲ್ 25 ಅದ, 25 ಇಟ್ಕೊಳ್ಳೋನು. ಆಮೇಲೆ ತ್ರಿಜ್ಯ ಎಷ್ಟಿದೆ? 7 ಇದೆ, 7 ಇಟ್ಕೊಳ್ಳೋನು, ಪ್ಲಸ್ ಎಚ್ ಸ್ಕ್ವೇರ್ ಇಡೋಣ. ಅಂದ್ರೆ 625 ಮೈನಸ್ 7ರ ವರ್ಗ 49, ಇದನ್ನ ಈ ಕಡೆ ತೊಗೊಂಬರಿ, ಈಕ್ವಲ್ ಟು ಎಷ್ಟಾಗ್ತದೆ? ಎಚ್ ಸ್ಕ್ವೇರ್ ಆಯಿತು. ಈಗ h square is equal to 625ದೊಳಗೆ 49 ಕಳೆದ್ರೆ 625 ಮೈನಸ್ 49, 15ರಾಗ 9 ಹೋದ್ರೆ ಎಷ್ಟು ಬಂತು? 6 ಬಂತು. ಆಮೇಲೆ 12ರೊಳಗೆ 5 ಹೋದ್ರೆ 7 ಬಂತು, ಇದು 5 ಬಂತು, 576. H square is equal to 576 ಅಂದ್ರೆ ಎಚ್ is equal to ಎಷ್ಟಾಯ್ತು ನಿಮ್ಗೆ? ವರ್ಗಮೂಲ 576. ಅಂದರೆ ಇದು ನಿಮ್ಗೆ ಎಷ್ಟು ಬರ್ತದಪ್ಪ ಅಂತಂದ್ರೆ 24 ಸೆಂಟಿಮೀಟ್ರ್ ಬರ್ತದೆ. ಎಚ್ ಈಕ್ವಲ್ ಟು ಎಷ್ಟಾಯ್ತು? 24 ಸೆಂಟಿಮೀಟ್ರ್ ಆಯಿತು. ಯಾವುದ್ರ ಎತ್ತರ ಇದು? ಶಂಕುವಿಗೆ ಸಂಬಂಧಪಟ್ಟಂಗೆ ಆಯಿತು. ಈಗ ದತ್ತಾಂಶ ಏನಿದೆ ನೋಡ್ರಿ. ದತ್ತಾಂಶ ಏನಿದೆ ಅಂದರೆ, ದತ್ತಾಂಶ ಸಿಲಿಂಡರ್ನ ಘನಫಲವು, ಸಿಲಿಂಡರಿನ ಘನಫಲ ಯಾವುದಕ್ಕೆ ಸಮ ಇದೆ? 5 ಗುಂಡ್ಲೆ ಶಂಕುವಿನ ಘನಫಲ, ಶಂಕುವಿನ ಘನಫಲದ 5ರಷ್ಟು, 5 ಗುಂಡ್ಲೆ ಶಂಕುವಿನ ಘನಫಲ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಇಲ್ಲೇ ಶಂಕುವಿನ ಘನಫಲ ಪೂರ್ಣ ಲೆಕ್ಕಾಚಾರ ಆಗ್ತೈತೆ, ಹೆಚ್ಚು ಗೊತ್ತಾಯಿತು, ತ್ರಿಜ್ಯನೂ ಗೊತ್ತೈತೆ. ಅದಕ್ಕೆ ಸಿಲಿಂಡರ್ನ ಘನಫಲದೊಳಗೆ ನಮಗೆ ಸೂತ್ರ ಹಾಕೊಂಡ್ಬಿಡೋಣ. ಏನದು? ಪೈ ಆರ್ ಸ್ಕ್ವೇರ್ ಎಚ್ ಅಂಥೇಳಿ. ಈ ಕಡೆ 5 ಗುಂಡೆ ಶಂಕುವಿನ ಘನಫಲದ ಸೂತ್ರ ಏನು? 1/3 into pi r square h. ಇಲ್ಲಿ ನಾನು R1 R2 H1 H2 ಹಿಂಗೆ ತೊಗೊಂಡಿಲ್ಲ, ಹಂಗಂತ ಇವತ್ತು ನೇರವಾಗಿ ಕ್ಯಾನ್ಸಲ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನಾಯ್ತು ಅನ್ನೋದು ನಿಮ್ಮ ತಲೆಯಲ್ಲಿರಲಿ. ಈಗ ಪೈ ಅಂದರೆ ಎಷ್ಟು? 22/7, 22/7 ಹಾಕೋಣ ಇಲ್ಲಿ. ಇಂಟು ತ್ರಿಜ್ಯ, ಯಾವುದರ ತ್ರಿಜ್ಯ ಪರಿಗಣಿಸಬೇಕು? ಸಿಲಿಂಡರ್ನ ತ್ರಿಜ್ಯ ಪರಿಗಣಿಸಬೇಕು. ಸಿಲಿಂಡರ್ನ ತ್ರಿಜ್ಯ ಎಷ್ಟೈತೆ ನೋಡ್ರಿ? 14 ಸೆಂಟಿಮೀಟ್ರ್ ಐತಿ. 14 ಆರ್ ಸ್ಕ್ವೇರ್ ಎಲ್ಲ ಅಂದ್ರೆ 14 ಗುಂಡ್ಲೆ 14 ಗುಂಡ್ಲೆ ಎಚ್ ಗೊತ್ತಿಲ್ಲ ನಾವು, ಅದು ನಂಗೆ ಇಡ್ತೀನಿ ನಾನು. Equal to 1/3 into pi ಅಂದರೆ 22 ಏಳು ಅಂಶ, 1/3 ಆರ್ ಸ್ಕ್ವೇರ್ ಅಂದ್ರೆ ಶಂಕುವಿನ ತ್ರಿಜ್ಯ 7 ಇದೆ, 7 ಗುಂಡ್ಲೆ 7, 7 ಗುಂಡ್ಲೆ 7 ಗುಂಡ್ಲೆ ಎಚ್ ಈಗ ತಾನೇ ಕಂಡು ಹಿಡ್ಕೊಂಡಿದ್ರಿ 24 ಇದೆ. ಯಾವುದು? ಶಂಕುವಿನ ಎತ್ತರ ಎಷ್ಟಿದೆ? 24 ಸೆಂಟಿಮೀಟರ್ ಇದೆ. ಇಲ್ಲಿ 24 ಹಾಕೊಳ್ಳೋಣ. ಈಗ ಏನಾಗ್ಬಿಡ್ತದೆ ನೋಡ್ರಿ. ಈಗ ಇವೆಲ್ಲವನ್ನು ಆ ಕಡೆ ಕಳಿಸೋಣ. ಒಮ್ಮೆ ಸುಲಭೀಕರಣ ಮಾಡ್ತೀನಿ ನಾನು, ಆಗೊಮ್ಮೆ ಈಗೊಮ್ಮೆ ಬೇಡ. ಎಚ್ is equal to 1 3 ಅಂಶ ಗುಂಡ್ಲೆ 22 7 ಅಂಶ ಗುಂಡ್ಲೆ ಇದು 7 1 ಅಂಶ ಬರೀರಿ, ಇದನ್ನು 7 1 ಅಂಶ ಬರೀರಿ, ಗುಂಡ್ಲೆ 24 1 ಅಂಶ ಬರೀರಿ. ಇನ್ನು 22 7 ಅಂಶ ಆ ಕಡೆ ಕಳಿಸ್ರಿ, 7 22 ಅಂಶ ಆಯ್ತು, 7 22 ಅಂಶ ಆಯ್ತು. ಇಂಟು 14 ಗುಂಡ್ಲೆ 14 ಐತ್ಲೆ, ಇವತ್ತು ಆ ಕಡೆ ಕಳಿಸ್ರಿ. ಅಂದರೆ 1 ಬಾಗ್ಲೆ 14 ಗುಂಡ್ಲೆ 14 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಎಲ್ಲೆಲ್ಲಿ ಸುಲಭೀಕರಣ ಆಗ್ತದೆ ಅನ್ನೋದನ್ನು ಸ್ವಲ್ಪ ಸರಿಯಾಗಿ ಸಮಾಧಾನದಿಂದ ನೋಡಿ. ಈಗ ನಾ ಏನು ಮಾಡ್ತೀನಿ, ಈ 7 7 ಹೊಡೆದು ಹಾಕ್ತೀನಿ, ಸರಿ ಹೋಗ್ತದ. 22 22 ಹೊಡೆದು ಹಾಕ್ರಿ. ಇಲ್ಲಿ 22 ಐತಿ ಮತ್ತು ಇಲ್ಲಿ 22 ಐತಿ, ಹೊಡೆದು ಹಾಕೋಣ. ಆಮೇಲೆ ಮತ್ತೆ ಇಲ್ಲಿ ಕಟ್ತಾ ಹೋಗ್ತದೆ ನೋಡಿರಿ. ಈ 7 ಕಡ್ತಾ ಹೊಡಿಬೋದು, 7 ಒಂದ್ಲೆ 7 ಎರಡಲೆ ಹೊಡಿಬೋದು, ಹೌದಾ? ಮತ್ತು ಈ 7 ಒಂದ್ಲೆ ಇದನ್ನು 7 ಎರಡಲೆ ಹೊಡಿಬೋದು. ಇನ್ನು ಮತ್ತೇನು ಉಳಿತು ನಿಮ್ಗೆ ಅಂಶದಾಗ? 24 ಉಳ್ದೈತಿ. 2 ಒಂದ್ಲೆ 2 ಎಷ್ಟಲೆ, ಇದು 4 ಮತ್ತು ಕಟ್ ಮಾಡಿದ್ನ, 2 ಒಂದ್ಲೆ 2 12ಲೆ 24, ಮತ್ತು 2 ಒಂದ್ಲೆ 2 6ಲೆ 6 ಉಳಿತು ಅಂಶದಾಗ. ಇಲ್ಲಿ 3 ಉಳಿತು ನೋಡ್ರಿ, 3 ಉಳಿತು. 3 ಎಷ್ಟಲೇ ಇದು? 3 ಒಂದ್ಲೆ ಮತ್ತು 3 ಈ 2ಲೆ ಬರ್ತದೆ. ಅಂದರೆ ಎಚ್ ಈಕ್ವಲ್ ಟು ನನಗೆ 2 ಕಾಣಿಸ್ತಾ ಇದೆ, ಮತ್ತೆಲ್ಲರ ಬೆಲೆ ಬಿಟ್ಟರೆ ನೋಡ್ರಿ. ಎಚ್ ಈಕ್ವಲ್ ಟು ಎಷ್ಟು ಬರಬೇಕಾಗಿತ್ತು ಅಂತಂದ್ರೆ 10 ಸೆಂಟಿಮೀಟ್ರ್ ಬರಬೇಕಾಗಿತ್ತು. ಇಲ್ಲ ನೋಡ್ರಿ, ಇನ್ನೊಂದು ಏನಾಗೈತೆ ಅಂದ್ರೆ ಇಲ್ಲಿ 5 ಬಿಟ್ಟಿದ್ದೀರಿ ನೋಡ್ರಿ. 5 ಗುಂಡ್ಲೆ ಶಂಕುವಿನ ಘನಫಲ 5 ಇಲ್ಲಿ ಗುಣಾಕಾರ ಐತಲ್ಲ, 1/3, 5 ಇಂಟು 1/3, ಇಲ್ಲಿ 5 ಬಿಟ್ಟಿದ್ದೀನಿ ನಾ. ಈ 5 ಒಂದು ಇಟ್ಕೋಬೇಕು ಇಲ್ಲಿ, 5 ಗುಂಡ್ಲೆ ಅಂದ್ರೆ ಇಲ್ಲಿ 5 ಹಿಂದೆ ಆರಂಭಕ್ಕೆ ಬರ್ತದ. ಈ 5 ಒಂದ ಮತ್ತು ಆ 2 ಒಂದ ಎಲ್ಲ ಸೇರಿ 5 ಎರಡಲೆ ಎಷ್ಟಾಯ್ತು? 10 ಸೆಂಟಿಮೀಟ್ರ್ ಆಯ್ತು. ಎಚ್ ಈಕ್ವಲ್ ಟು ಎಷ್ಟಾಯ್ತು? 10 ಸೆಂಟಿಮೀಟ್ರ್. ಇದು ಯಾವುದ್ರದ್ದು ಎತ್ತರ? ಸಿಲಿಂಡರ್ನ ಎತ್ತರ. ಇನ್ನು ಲೆಕ್ಕಾಚಾರಕ್ಕೆ ಬರೋಣ, ಅವ್ರು ಏನು ಪ್ರಶ್ನೆ ಕೇಳಿದಾರೆ ನೋಡ್ರಿ. ಸಿಲಿಂಡರ್ನ ಘನಫಲ ಕಂಡುಹಿಡಿಯಕ್ಕೆ ಕೇಳಿದಾರೆ. ಆದ್ದರಿಂದ ಸಿಲಿಂಡರಿನ ಘನಫಲ ಈಕ್ವಲ್ ಟು ಸಿಲಿಂಡರಿನ ಘನಫಲ ವಿ ಈಕ್ವಲ್ ಟು ಏನಾಗಬೇಕು ನಮ್ಮ ಸೂತ್ರ? ಪೈ ಆರ್ ಸ್ಕ್ವೇರ್ ಎಚ್ ಸೂತ್ರ ಗೊತ್ತು. ಪೈ ಬೆಲೆ ಹಾಕ್ರಿ, 22 ಅಂಶ 22/7 ಹಾಕೋನು. ತ್ರಿಜ್ಯ, ಸಿಲಿಂಡರ್ನ ತ್ರಿಜ್ಯ 14 ಸೆಂಟಿಮೀಟರ್ ಐತಿ. 14 ಗುಂಡ್ಲೆ ಎಷ್ಟು ಮಾಡೋಣ ಅದನ್ನು 14 ಮಾಡೋಣ. ಎತ್ತರ, ಸಿಲಿಂಡರ್ನ ಎತ್ತರ ಈಗ ತಾನೇ ಕಂಡು ಹಿಡ್ಕೊಂಡಿದ್ದೀರಿ. ಸಿಲಿಂಡರ್ನ ಎತ್ತರ ಎಷ್ಟಿದೆ? 10 ಸೆಂಟಿಮೀಟರ್ ಇದೆ. 7 ಒಂದ್ಲೆ 7 ಎರಡ್ಲೆ ವಿ ಈಕ್ವಲ್ ಟು 22 ಎರಡ್ಲೆ 44, 14 ಹತ್ತಲೆ 144, 140 ಮತ್ತು 44 ಗುಣಿಸ್ರಿ, ನಿಮ್ಗೆ 800, ಸಾರಿ ಘನಫಲ ಅಲ್ಲ ಇದು, ಸಿಲಿಂಡರ್ನ ಘನಫಲ ನಿಮಗೆ ಬರ್ತಕ್ಕಂಥದ್ದು ನೋಡ್ರಿ ಎಷ್ಟು ಬರ್ತದೆ. ಸಿಲಿಂಡರ್ನ ಘನಫಲ ಕೇಳಿದ್ರಲ್ಲ, ಇಲ್ಲಿ 6160 ಬರಬೇಕು. 6160 ಬಂದ್ರೆ ಕರೆಕ್ಟ್ ಅದು. 44 into 14, 44 into 14, 44 into 14 ಮಾಡೋಣ. 4 4 16, ನಾಲ್ಕು ಒಂದಲೇ ನಾಲ್ಕು ಒಂದು, ನಾಲ್ಕು ನಾಲ್ಕಲೆ 16, ನಾಲ್ಕು ನಾಲ್ಕಲೆ 16 ಒಂದು 15, ಆಮೇಲೆ ಒಂದು ನಾಲ್ಕಲೆ ನಾಲ್ಕು, ನಾಲ್ಕು ಆರು ಒಂಬತ್ತು ಐದು, ಮುಂದೆ 0, 14 44. ಇಲ್ಲಿ ನೋಡ್ರಿ, ಇಲ್ಲೊಂದು ಸಣ್ಣ ತಪ್ಪು ಮಾಡಿದ್ವು ನಾವು, ಸರಿಪಡಿಸ್ಕೋತೀನಿ ನೋಡ್ರಿ. ಇದ್ರ ಗುಣಾಕಾರ ಸ್ವಲ್ಪ ತಪ್ಪಿದೆ ನಾ ಇಲ್ಲಿ ಕ್ಯಾರಿ ತೊಗೊಳ್ಳುವಾಗ. ಏನಾಗೈತಂದ್ರೆ ನಾಲ್ಕು ನಾಲ್ಕಲೆ 16, ಒಂದು ಕೈಲ್ಲ, ನಾಲ್ಕು ನಾಲ್ಕಲೆ 16 ಒಂದು 17 ಆಗ್ತೈತೆ. 15 ಬರ್ಕೊಂಡಿದ್ದೆ ನಾನು. 1 4 ಝ 4, 1 4 ಝ 4, 6 7 4 11, ಆಮೇಲೆ 4 5 6, ಆಮೇಲೆ ಇದು 140 ಇದೆ, 0 ಇದೆ ಅಂದರೆ 0 ತಗೋರಿ, 6160. ಹಾಗಾಗಿ ಸಿಲಿಂಡರ್ನ ಘನಫಲ ಎಷ್ಟು ಬಂತು? V equal to 6160 ಘನ ಸೆಂಟಿಮೀಟರ್. ಇಲ್ಲಿ ಸಿಲಿಂಡರ್ನ ಘನಫಲ ಸಿಕ್ತು. ಪ್ರಶ್ನೆ ಮತ್ತೇನೈತೆ ನೋಡ್ರಿ, ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಇದರದ ಸಿಲಿಂಡರ್ದನ ಏನು ಮಾಡಬೇಕು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೂಡ ನಾವು ಕಂಡುಹಿಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಸ್ವಲ್ಪ ಸ್ಪೇಸ್ ಮ್ಯಾನೇಜ್ ಮಾಡೋಣ ನೋಡ್ರಿ. ನೋಡ್ರಿ, ಈಗ ತಾನೇ ಏನು ಲೆಕ್ಕಾಚಾರ ಮಾಡ್ಕೊಂಡ್ವಿ? ಸಿಲಿಂಡರ್ನ ಘನಫಲ ಲೆಕ್ಕಾಚಾರ ಮಾಡ್ಕೊಂಡ್ವಿ. ಮತ್ತೇನು ಕೇಳಿದ್ದಾರೆ ಇಲ್ಲಿ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ LSA ಏನು ಸೂತ್ರಪ್ಪ ಅಂತಂದ್ರೆ 2 pi r h ಅನ್ನೋದು ನಿಮ್ಗೆ ಗೊತ್ತು. ಈಗ LSA equal to 2 into pi ಅಂದರೆ 22 ಅಂಶ, ತ್ರಿಜ್ಯ ಸಿಲಿಂಡರ್ನ ತ್ರಿಜ್ಯ 14 ಇದೆ, ಎತ್ತರ ಎಷ್ಟಿದೆ? 10 ಇದೆ. ಎತ್ತರ 10, ಸಿಲಿಂಡರ್ನ ಎತ್ತರ 10 ತಗೊಂಡಿದ್ದೀನಿ ಅಲ್ಲಿ. ಎಚ್ ಈಕ್ವಲ್ ಟು ಏಳು ಒಂದಲೇ ಏಳು ಎರಡಲೇ, ಇದು 44 ಆಯಿತು. 44 ಎರಡಲೇ 88, 88 ಹತ್ತಲೇ 880. ನೇರವಾಗಿ ಬರೆದು ಬಿಡೋಣ, 880, 880 ಚದರ ಸೆಂಟಿಮೀಟರ್. ಇದು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಬೆಲೆ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಗಮನಿಸ್ರಿ, ಒಂದು ಸಿಲಿಂಡರ್ ಇದೆ, ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿ ಎಷ್ಟಿದೆ? 44 ಸೆಂಟಿಮೀಟರ್ ಇದೆ. ಸಿಲಿಂಡರ್ ಇದೆ ಈ ರೀತಿ, ಪಾದದ ಪರಿಧಿ ಕೊಟ್ಟಿದ್ದಾರೆ. ಇದ್ರ ಪಾದ ಏನೈತಿಲ್ಲ, ಪಾದದ ಪರಿಧಿ, ಸಿಲಿಂಡರ್ನ ಪಾದದ ಪರಿಧಿ, ಸಿಲಿಂಡರಿನ ಪಾದದ ಪರಿಧಿ, ಪಾದದ ಪರಿಧಿಯ ಬೆಲೆ ಕೊಟ್ಟಿದ್ದಾರೆ ಎಷ್ಟು? 44 ಸೆಂಟಿಮೀಟರ್ ಇದೆ. ಪಾದ ಯಾವ ಆಕಾರದಾಗಿರ್ತದೆ ನಿಮ್ಗೆ? ವೃತ್ತಾಕಾರದಾಗಿರ್ತೈತಿ, ಹೌದಾ? ವೃತ್ತ ಪಾದದ ಪರಿಧಿಗೆ 2 π r ಸೂತ್ರ, 44 ಆಯಿತು. ಇದರಿಂದ ತ್ರಿಜ್ಯ ಸಿಗ್ತದೆ ನಿಮಗೆ. ಇದರಿಂದ ಈ ಸಿಲಿಂಡರ್ನ ತ್ರಿಜ್ಯ ನಮಗೆ ತಕ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ನೋಡ್ರಿ. 2 ಹಾಗೆ ಇಡ್ರಿ, 22 ಏಳು ಅಂಶ ಇಡೋನು, ಇಂಟು ಆರ್ ಈಕ್ವಲ್ ಟು ಎಷ್ಟು? 44 ಬರ್ತದೆ. ಇದು 44 ಏಳು ಅಂಶ ಆಯ್ತು, ಆ ಕಡೆ ಕಳಿಸ್ರಿ. ಆರ್ ಈಕ್ವಲ್ ಟು 44 ಗುಂಡ್ಲೆ 44 ಏಳು ಅಂಶ ಇದ್ದದ್ದು 7 44 ಅಂಶ ಆಗ್ತದೆ. ಈ 44 44 ಕೊಡೋದಾಕ್ರಿ. ಆರ್ ಈಕ್ವಲ್ ಟು ಎಷ್ಟು ಬಂತು? 7 ಸೆಂಟಿಮೀಟರ್. ಅಂದರೆ ಈ ಸಿಲಿಂಡರ್ನ ತ್ರಿಜ್ಯ ಎಷ್ಟಾಯ್ತು? ಆರ್ is equal to 7 centimetre. ಈಗ ತಾನೇ ಲೆಕ್ಕಾಚಾರ ಮಾಡ್ಕೊಂಡ್ರಿ. ಪ್ರಶ್ನೆ ಏನು ಕೇಳ್ತಾನ? ಎತ್ತರ 10 ಸೆಂಟಿಮೀಟರ್ ಇದೆ. ಈ ಸಿಲಿಂಡರ್ನ ಎತ್ತರ ಎಚ್ is equal to ಎಷ್ಟಿದೆ? 10 ಸೆಂಟಿಮೀಟರ್ ಇದೆ. ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರಿನ LSA, lateral surface area, ಸೂತ್ರ ಏನು ಅಂದರೆ 2 pi r into h. ಇದು ಸಿಲಿಂಡರ್ನ ವಕ್ರ ಮೇಲ್ಮೈಗೆ ಇರ್ತಕ್ಕಂತಹ ಸೂತ್ರ. 2 ಗುಂಡ್ಲೆ ಪೈ ಅಂದರೆ ಎಷ್ಟು? 22 ಏಳು ಅಂಶ ಇಂಟು ತ್ರಿಜ್ಯ ಎಷ್ಟಪ್ಪ ಅಂತಂದ್ರೆ 7 ಸೆಂಟಿಮೀಟರ್. ಎತ್ತರ ಎಷ್ಟಿದೆ? 10 ಸೆಂಟಿಮೀಟರ್. 7 7 ಕ್ಯಾನ್ಸಲ್ ಮಾಡಿರಿ. 2 2 4, 2 2 4, 44 ಗುಂಡ್ಲೆ 10. 44 ಗುಂಡ್ಲೆ 10 ಅಂದರೆ ಎಷ್ಟು ಬಂತು? 440 ಬಂತಲ್ಲ, 440 ಚದರ ಸೆಂಟಿಮೀಟರ್ ಅನ್ನೋದನ್ನು ನೋಡ್ತೀವಿ. ಸರಿ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ಶಂಕು ಅದ. ಅಷ್ಟೇ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರು ಮಾಡಿದ್ದಾರೆ. ಇದು ರಿಪೀಟೆಡ್ ಪ್ರಶ್ನೆ ಇದೆ. ಈ ಹಿಂದಿನ ವಿಡಿಯೋದಾಗ ಬಂದದ, ಇದನ್ನು ನೋಡ್ಕೊಂಡು ಮಾಡ್ಕೋರಿ, ಮತ್ತೆ ಇದನ್ನು ಬಿಡಿಸುವ ಅವಶ್ಯಕತೆ ಇಲ್ಲ. ಮುಂದಿನ ಪ್ರಶ್ನೆ ನೋಡಿ, ಇದಕ್ಕೆ ಒಂದು ಅಥವಾ ಪ್ರಶ್ನೆ ಇದೆ. ಒಂದು ಗೋಳದ ಘನಫಲ 539 ಮೂರಾಂಶ ಘನ ಸೆಂಟಿಮೀಟರ್ ಇದೆ. ಹಾಗಾದ್ರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ರಿ ಅಂದ. ಅಂದರೆ ಈ ದತ್ತಾಂಶ ಬಳಸಿ ನಾವು ತ್ರಿಜ್ಯ ಕಡೆನೂ ಕಂಡುಹಿಡೇನು ವಿಸ್ತೀರ್ಣ ಕಂಡುಹಿಡ್ಲಿಕ್ಕೆ ಬರ್ತದೆ. ಗೋಳದ ಘನಫಲ ನೋಡ್ರಿ, ಗೋಳದ ಘನಫಲ ಫಿ ಈಕ್ವಲ್ ಟು ಎಷ್ಟು ಬರೆಯೋಣ? 539 ಡಿವೈಡೆಡ್ ಬೈ 3, 539 ಬಾಗ್ಲೆ 3 ಘನ ಸೆಂಟಿಮೀಟರ್ ಇದು ಕೊಟ್ಟಿದ್ದಾರೆ.
ಈ ಗೋಳದ ಘನಫಲಕ್ಕೆ ಸೂತ್ರ ಏನು? 4/3 4/3 pi r cube ಅನ್ನೋದು ನಿಮ್ಗೆ ಗೊತ್ತು. ಗೋಳದ ಘನಫಲಕ್ಕೆ ಸೂತ್ರ ಏನು? 4/3 pi r cube equal to 539 ಬಾಗ್ಲೆ 3. ಈ ಸಂಬಂಧವನ್ನು ಬಳಸಿ ತ್ರಿಜ್ಯದ ಬೆಲೆಯನ್ನು ಕಂಡುಹಿಡಿಯೋಣ. 4/3 ಹಾಗೆ ಇರಲಿ, ಇದು 22 ಏಳು ಅಂಶ ಆಯಿತು. Into r cube equal to ಎಷ್ಟಾಯ್ತು ನೋಡ್ರಿ, 539 ಡಿವೈಡೆಡ್ ಬೈ 3 ಬರ್ತದೆ. ಆರ್ ಕ್ಯೂಬ್ ಈಕ್ವಲ್ ಟು ಬಿಡಿಸ್ಕೊಳ್ಳೋಣ. 539 ಡಿವೈಡೆಡ್ ಬೈ 3, ಈ ಕಡೆ ಎಡಕ್ಕೆ ಏನಿದ್ದಿಲ್ಲ ಇವನ್ನೆಲ್ಲ ಆ ಕಡೆ ಕಳಿಸ್ರಿ. 4/3 ಆ ಕಡೆ ಹೋದ್ರೆ 3/4 ಆಯಿತು, 3 ಡಿವೈಡೆಡ್ ಬೈ 4 ಆಯಿತು. ಇನ್ನೊಂದು ಏನೈತೆ ನೋಡ್ರಿ ಇಲ್ಲಿ, 22/7 ಅದ, ಆ ಕಡೆ ಕಳಿಸಿದ್ರೆ 22/7 ಇದ್ದದ್ದು 7/22 ಆಯಿತು. 7 divided by 22 r cube equal to. ಸರಿ, ಈಗ ಬಿಡಿಸ್ಕೋಬೇಕು ಇದನ್ನ. 3 3 ಹೊಡೆದಾಕ್ರಿ, ಮತ್ತು 11ಲೇ ಹೋಗ್ತಿರ್ಬೇಕು ನೋಡ್ರಿ. 11 4ಲೆ 44 ಉಳಿತೈತೆ ಎಷ್ಟು ಮುಂದೆ? 6 3 9 ಉಳಿತೈತಿ. 11ಲೇ ಹೋಗ್ತೈತೆ ನೋಡ್ರಿ ಭಾಗ. 11 2ಲೆ 22, 11 4ಲೆ 44, 11 9ಲೆ 99. ಇನ್ನು ಮತ್ತೇನು ಕಡ್ತಾ ಹೊಡ್ಲಿಕ್ಕೆ ಸಾಧ್ಯ ಆಕೈತೆ ನೋಡ್ರಿ. ಇರಲಿ, ಹಿಂಗೆ ಇರಲಿ. ಆರ್ ಕ್ಯೂಬ್ ಈಕ್ವಲ್ ಟು ಇದು ಎಷ್ಟಾಯ್ತು? 49 ಅಂದರೆ 7 ಗುಣಲೆ 7 ಬರೀರಿ. ಮ್ಯಾಲೊಂದು 7 ಬಂದೈತಿ, ಕೆಳಗೆ 4 2ಲೆ 8 ಐತೆ, ಅದನ್ನ ಹಿಂಗೆ ಬರಲಿ 2 ಗುಣಲೆ 2 ಗುಣಲೆ 2 ಬರ್ರಿ. ಅಂದರೆ ಇದರ ಅರ್ಥ r cube is equal to 7/2 ಬರದ ಘಾತ 3 ಬರಿ ಹೋದ್ಲ. 7 3 ಸಲ ಬಂದೈತಿ, 2 3 ಸಲ ಬಂದೈತಿ. ಅಂದರೆ ತ್ರಿಜ್ಯದ ಬೆಲೆ ಆರ್ ಈಕ್ವಲ್ ಟು ಎಷ್ಟು ಬಂತು? 7 ಡಿವೈಡೆಡ್ ಬೈ 2 ಸೆಂಟಿಮೀಟರ್ ಬಂತು. ಇದು ಗೋಳದ ತ್ರಿಜ್ಯ ಆಯಿತು. ಪ್ರಶ್ನೆ ಏನು ಕೇಳಿದಾರೆ? ಅದರ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಗೋಳದ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಮೇಲ್ಮೈ ವಿಸ್ತೀರ್ಣ ಇಲ್ಲಿ ತಗೊಳ್ಳೋಣ ನೋಡಿ. ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಏನು ಸೂತ್ರಪ್ಪ ನಮಗೆ? ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? 4 pi r square ಅನ್ನೋದು ನಿಮ್ಗೆ ಗೊತ್ತು, ಇದನ್ನ ನೆನಪು ಮಾಡ್ಕೊಳ್ರಿ. 4 pi r square ಹಾಕ್ತೀನಿ ನಾನು. 4 pi into r square, 4 ಹಾಗೇ ಇರಲಿ, ಪೈದ ಬೆಲೆ 22 ಏಳು ಅಂಶ ಹಾಕ್ತೀರಿ, 22/7 ಬರೀತೀನಿ. ಆರ್ ಸ್ಕ್ವೇರ್ ತ್ರಿಜ್ಯ ಎಷ್ಟಿದೆ? ಗೋಳದ ತ್ರಿಜ್ಯ ಈಗ ತಾನೇ ಕಂಡು ಹಿಡ್ಕೊಂಡ್ರಲ್ಲ, 7/2 ಬಂದಿದೆ. 7 2 ಅಂಶ, 7 2 ಅಂಶ ಹಾಕ್ರಿ. 7/2 into 7 divided by 2 ಹಾಕೋಣ, ಸರಿನಾ? ಇದು 7 7 ಹೊಡೆದಾಕ್ರಿ, 2 2ಲೆ 4, ಈ 4 ಹೊಡೆದಾಕ್ರಿ, 7 2ಲೆ 14 ಒಂದು ಕೈಲ, 7 2ಲೆ 14 1 15, 154 ಚದರ್ ಸೆಂಟಿಮೀಟರ್. ಇದು ನಮಗೆ ಗೋಳದ ಘನಫಲಕ್ಕೆ ಸೂತ್ರ, ಸಾರಿ ಬೆಲೆ.
ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ. ಮರದಿಂದ ಮಾಡಿರ್ತಕ್ಕಂಥ ಸಿಲಿಂಡರಿನಿಂದ ಮರದಿಂದ ಮಾಡಿದ ಸಿಲಿಂಡರ್ನಿಂದ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಲಾಗಿದೆ. ಇದು ಸ್ವಲ್ಪ ಸಣ್ಣ ತಪ್ಪೈತಿ ಇಲ್ಲಿ. ವಸ್ತು, ಇದು ವಸ್ತು ಅದನ್ನು ತಯಾರಿಸಲಾಗಿದೆ. ಸಿಲಿಂಡರ್ನ ಎತ್ತರ ಎಷ್ಟಿದೆ ಅಂದರೆ 10 ಸೆಂಟಿಮೀಟರ್ ಇದೆ. ಇದರ ಎತ್ತರ, ಸಿಲಿಂಡರ್ನ ಎತ್ತರ ಎಷ್ಟಿದೆ? 10 ಸೆಂಟಿಮೀಟರ್ ಇದೆ. ಆಮೇಲೆ ಪಾದದ ತ್ರಿಜ್ಯ ಎಷ್ಟಿದೆ? 3.5 ಸೆಂಟಿಮೀಟರ್ ಇದೆ. ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್ ಇದೆ. ಆದರೆ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅಂದ್ರೆ ನೋಡ್ರಿ, ಅರ್ಧ ಗೋಳಾಕಾರದೊಳಗೆ ಕೆತ್ತಿದ್ದಾರೆ ಇದನ್ನ ಮ್ಯಾಲೆ, ಕೆಳಗೂ ಕೆತ್ತಿದ್ದಾರೆ. ಇದ್ರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬೇಕಾಗೈತೆ ನಿಮಗೆ. ಅಂದ್ರೆ ಸಿಲಿಂಡರ್ದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೋಬೇಕು. ಅದಕ್ಕೆ ಏನು ಕೂಡಿಸ್ಕೋಬೇಕಂದ್ರೆ ಅರ್ಧಗೋಳದ ಮ್ಯಾಲಿಂದ ಅರ್ಧಗೋಳದ ವಿಸ್ತೀರ್ಣ, ಕೆಳಗಿಂದ ಅರ್ಧಗೋಳದ ವಿಸ್ತೀರ್ಣ, ಇವೆರಡೂ ಕೂಡಿಸ್ಕೋಬೇಕು. ಅವಾಗ ನಿಮ್ಗೆ ಏನಾಗ್ತದೆ? ಈ ಘನಾಕೃತಿಯ ಒಂದು ಒಟ್ಟು ವಿಸ್ತೀರ್ಣ ಸಿಗ್ತದೆ. ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗ್ತದೆ. ಸರಿ, ದತ್ತಾಂಶಗಳೆಲ್ಲ ಸ್ಪಷ್ಟ ಅದಾವ. ನಾವು ಹೆಚ್ಚುವರಿಯಾಗಿ ಏನೂ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗಿಲ್ಲ. ನೇರವಾಗಿ ಸೂತ್ರವನ್ನು ಅನ್ವಯಿಸಿ ಲೆಕ್ಕಾಚಾರಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಏನು ನಾವು ತಗೋಬೇಕು ಅಂತಂದ್ರೆ ಎರಡು ಭಾಗದವಲ್ಲಿ ವಿಸ್ತೀರ್ಣ ಈಕ್ವಲ್ ಟು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ LSA, ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಒಂದು. ಇದಕ್ಕೇನು ಕೂಡಿಸ್ಬೇಕು? ಎರಡು ಅರ್ಧಗೋಳಗಳ ವಿಸ್ತೀರ್ಣ, ಎರಡು ಗುಂಡ್ಲೆ ಅರ್ಧಗೋಳದ, ಅದು ಪೂರ್ಣ ಅಲ್ಲ, ಅರ್ಧಗೋಳದ LSA lateral surface, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೂಡಿಸ್ಕೋಬೇಕು. ಈಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನು? 2 pi r h, ಅರ್ಧಗೋಳದ ಎರಡು ಗುಂಡ್ಲೆ ಅರ್ಧಗೋಳದ 2 pi r square, ಅರ್ಧಗೋಳದ ವಿಸ್ತೀರ್ಣ 2 pi r square, ಅದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದು ಎರಡಲೇ ಗುಣಾಕಾರ ಆಗ್ತೈತೆ. ಯಾಕಂದ್ರೆ ಮ್ಯಾಲೊಂದೈತಿ ಕೆಳಗೊಂದೈತಿ, ಎರಡು ಕೆತ್ತಿದಾರಲ್ಲ. ಇನ್ನೇನು ಮಾಡ್ಬೇಕಂದ್ರೆ ಇದ್ರೊಳಗೆ ನೀವು ಬೆಲೆಗಳನ್ನು ಆದೇಶಿಸಬೇಕು, ಸುಲಭೀಕರಣ ಮಾಡಬೇಕು. ಇಲ್ಲಿ ನಾ ಏನು ಮಾಡ್ತೀನಿ ಅಂದರೆ 2 pi r ಸಾಮಾನ್ಯ ತೆಗಿತೇನೆ. 2 pi r ಸಾಮಾನ್ಯ ತೆಗೆದ್ರೆ ಇಲ್ಲಿ ಹೆಚ್ಚು ಉಳಿತು, 2 ತೆಗೆದೇರಿ, ಪೈ ತೆಗೆದೇರಿ, ಆರ್ ತೆಗೆದೇರಿ, ಇಲ್ಲಿ ಎಷ್ಟು ಉಳಿತೈತೆ ನೋಡಿ, 2 r ಉಳಿತೈತೆ. 2 pi r ಅಷ್ಟೇ ತೆಗೆದಿದ್ದೀನಿ ನಾವು. 2 ಪೈ ಆರ್ ತೆಗೆದ್ರೆ ಅಲ್ಲಿ 2 ಆರ್ ಉಳಿಬೇಕು. 2 ಇಂಟು 22/7. ಇಲ್ಲಿ ಏನೋ ಬೆಲೆ ಏನೋ ಕೊಟ್ಟಂಗದ ನೋಡಿ, ಇಲ್ಲ ಪೈ 22/7 ಹಾಕ್ರಿ. ತ್ರಿಜ್ಯದ ಬೆಲೆ ಯಾವುದ್ರ ತ್ರಿಜ್ಯ? ತ್ರಿಜ್ಯ 3.5 ಐತೆ ಅಂದರೆ 7/2 ಹಾಕ್ರಿ. ಇಂಟು ಬ್ರಕೆಟ್ ಎತ್ತರ 10 ಇದೆ, ಪ್ಲಸ್ 2 ಇಂಟು 7/2. ಇನ್ನು ಇದನ್ನು ಸುಲಭೀಕರಣ ಮಾಡಿದರೆ ಆಯಿತು, ನಿಮ್ಗೆ ಉತ್ತರ ಬರ್ತದೆ. 2 2 ಹೊಡೆದಾಕ್ರಿ, ಈ 7 7 ಹೊಡೆದಾಕ್ರಿ. ಇಲ್ಲಿ ಎಷ್ಟು ಉಳಿತು ನೋಡ್ರಿ, 22 ಉಳಿತು. ಇಲ್ಲಿ ಕೂಡ 2 ಮತ್ತು 2 ಹೊಡೆದಾಕ್ರಿ, 17 ಆಯ್ತದೆ. 10 ಪ್ಲಸ್ 7 ಅಂದರೆ ಎಷ್ಟಾಯ್ತು? 17 ಆಯ್ತು. 22 ಮತ್ತು 17 ಗುಣಾಕಾರ ಮಾಡಿರಿ. 22 17 ಗುಣಿಸಿದ್ರೆ ನಿಮ್ಗೆ 374 ಚದರ ಸೆಂಟಿಮೀಟರ್ ಬರ್ತದೆ. 374 ಚದರ ಸೆಂಟಿಮೀಟರ್. ಇದಿಷ್ಟು ವಸ್ತುವಿನ ಘನಫಲ, ಸಾರಿ ವಿಸ್ತೀರ್ಣ, ಘನಫಲ ಅಲ್ಲ, ವಿಸ್ತೀರ್ಣವನ್ನು ಕಂಡುಹಿಡಿದ್ರಿ. ಅಲ್ಲೇನ ಉಂಟಾಗಿರ್ತಕ್ಕಂಥ ವಸ್ತು ಐತಲ್ಲ, ಆ ವಸ್ತುವಿನ ವಿಸ್ತೀರ್ಣ ನಮಗೆ ಒಟ್ಟು ಪೂರ್ಣ ಮೇಲ್ಮೈ ವಿಸ್ತೀರ್ಣ 374 ಚದರ ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ ಏನು ನೋಡಿ, ಒಬ್ಬ ಹಣ್ಣಿನ ರಸದ ವ್ಯಾಪಾರಿ ಅದಾನ. ಚಿತ್ರದಲ್ಲಿ ತೋರಿಸಿರುವಂಗ ತೋರಿಸಿರುವ ಆಕಾರದಲ್ಲಿನ ಗಾಜಿನ ಲೋಟದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ತುಂಬಿಕೊಡತಾನೆ. ಆದ್ರೆ ಸಿಲಿಂಡರ್ ಆಕಾರದ ಗಾಜಿನ ಲೋಟದ ಒಳವ್ಯಾಸ ಎಷ್ಟಿದೆ? 5 ಸೆಂಟಿಮೀಟರ್ ಐತಿ. ಲೋಟದ ಕೆಳಭಾಗದೊಳಗೆ ಅರ್ಧ ಗೋಳದಷ್ಟು ಎತ್ತರಿಸಿದ, ಹಿಂಗೆ ಅರ್ಧ ಗೋಳ ಆಗುವಂಗೆ ಎತ್ತರಿಸಿದ ಉಬ್ಬರ ಐತಿ ಇಲ್ಲಿ. ಎತ್ತರಿಸಿದ ಭಾಗವಿದ್ದು ಲೋಟದ ಸಾಮರ್ಥ್ಯವನ್ನು ಕಡಿಮೆ ಮಾಡ್ತೈತೆ ಅದು ಹಿಂಗೆ ಕೆಳಗೆ ತಗ್ಗಿರೋದ್ರಿಂದ. ಗಾಜಿನ ಲೋಟದ ಎತ್ತರ 10 ಸೆಂಟಿಮೀಟರ್ ಆದರೆ ಲೋಟದ ಗೋಚರ ಸಾಮರ್ಥ್ಯ ಮತ್ತು ನೈಜ ಸಾಮರ್ಥ್ಯ ಎರಡೂ ಕಂಡುಹಿಡಿ ಅಂದ. ಗೋಚರ ಸಾಮರ್ಥ್ಯ ಅಂದ್ರೆ ಕಣ್ಣಿಗೆ ಕಾಣಿಸೋದು ಎಷ್ಟ, ಕರೆ ಕರೆ ಎಷ್ಟ ಅನ್ನೋದನ್ನು ಕೇಳಿದ್ದಾರೆ. ಸಾಮರ್ಥ್ಯ ಕಂಡುಹಿಡಿಬೇಕಂದ್ರೆ ಅಲ್ಲಿ ಘನಫಲವನ್ನು ನಾವು ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ನೀವು ನೋಡಬೇಕು. ಮೊದಲಿಗೆ ನಾನು ಏನು ಮಾಡ್ತೀನಿ, ಈಗ ಲೋಟದ ಗೋಚರ ಸಾಮರ್ಥ್ಯವನ್ನು ಕಂಡುಹಿಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಲೋಟದ ಗೋಚರ ಸಾಮರ್ಥ್ಯ ಕಣ್ಣಿಗೆ ಕಾಣಿಸೋದು. ಆ ಗೋಚರ ಸಾಮರ್ಥ್ಯ ಅಂದ್ರೆ ಏನಂತ ಅರ್ಥ ಮಾಡ್ಕೋಬೇಕು ನೀವು? ಸಿಲಿಂಡರ್ನ ಘನಫಲ ಅಂತ ಅರ್ಥ ಮಾಡ್ಕೋಬೇಕು. ಸಿಲಿಂಡರಿನ ಘನಫಲ, ಸಿಲಿಂಡರಿನ ಘನಫಲ, ಸಿಲಿಂಡರ್ನ ಘನಫಲಕ್ಕೆ ಇರ್ತಕ್ಕಂತಹ ಸೂತ್ರ ಏನು? ಪೈ ಆರ್ ಸ್ಕ್ವೇರ್ ಎಚ್ ಅನ್ನೋದು ನಿಮಗೆ ಗೊತ್ತು. ಪೈ ಬೆಲೆ ಎಷ್ಟು? 22 ಏಳು ಅಂಶ. ತ್ರಿಜ್ಯ ಎಷ್ಟಿದೆ? 22 ಏಳು ಅಂಶ ತಗೋಬೇಡ, 3.14 ತಗೋ ಅಂತ ಹೇಳಿದೆ ನೋಡ್ರಿ. 3.14 ತಗೊಳ್ಳೋಣ. ತ್ರಿಜ್ಯ ಎಷ್ಟದ ನೋಡ್ರಿ? ಒಳವ್ಯಾಸ 5 ಸೆಂಟಿಮೀಟರ್ ಐತಿ, ತ್ರಿಜ್ಯ 2.5 ಸೆಂಟಿಮೀಟರ್ ಇರಬೇಕು. ಲೋಟದ ಒಳವ್ಯಾಸ 2 ಸೆಂಟಿಮೀಟರ್, ಸಾರಿ 5 ಸೆಂಟಿಮೀಟರ್ ಅಂದರೆ 2.5 ಸೆಂಟಿಮೀಟರ್ ನೋಡ್ರಿ. D diameter is equal to 5 centimetre ಅಂದರೆ ಇದರ ಅರ್ಥ ತ್ರಿಜ್ಯ ಈಕ್ವಲ್ ಟು ಎಷ್ಟು ಅಥವಾ 5ರ ಅರ್ಧ, 5/2 ಅಥವಾ 2.5 ಸೆಂಟಿಮೀಟರ್ ಆಗ್ತದೆ. ಸರಿ, ಆರ್ ಸ್ಕ್ವೇರ್ 5/2, ಇಂಟು 5/2 ಇಂಟು ಎತ್ತರ 10 ಸೆಂಟಿಮೀಟರ್. ಎತ್ತರ ಹತ್ತಲ್ಲ, 10 ಸೆಂಟಿಮೀಟರ್ ಇದೆ. ಇನ್ನೊಂದು ಬದಲಾವಣೆ ಏನು ಮಾಡ್ಕೋಬೇಕು? ಈ 22/7 ತೆಗಿಬೇಕು, 3.14 ಹಾಕೋಬೇಕು. ಅದು ಕೊಟ್ಟಿದ್ದಾರೆ ಬೆಲೆ 3.14. ಏನು ಇದನ್ನು ಸ್ವಲ್ಪ ಸುಲಭೀಕರಣ ಮಾಡಿ, ಎರಡು ಒಂದಲೇ ಎರಡು ಐದಲೇ 3.14, ಇದನ್ನು ಭಾಗಿಸ್ಕೋಬೋದು. ಎರಡಲೇ ಎರಡು ಒಂದಲೇ ಎರಡು ಒಂದಲೇ ಎರಡು ಪಾಯಿಂಟ್ ಬಂತು. 11 ಐತೆ, ಎರಡು ಐದಲೇ 10, ಎರಡು ಏಳೇ ಐದು ಐದಲೇ 25, 25 ಐದಲೇ 125. ಈ 125ಕ್ಕೆ 1.57ಲೆ ಗುಣಿಸ್ರಿ ಅಂದ್ರೆ 196.25 ಬರ್ತದೆ. 196.25 ಚದರ ಸೆಂಟಿಮೀಟರ್. ಇದು ನಿಮ್ಗೆ ಗೋಚರ ಸಾಮರ್ಥ್ಯ, ಲೋಟದ ಗೋಚರ ಸಾಮರ್ಥ್ಯ. ನೋಡೋಕೆ ಇಷ್ಟು ನಮಗೆ ಇಷ್ಟು ಇದ್ರಾಗ ಜ್ಯೂಸ್ ತೊಗೊಂಡ್ರೆ ನಮ್ಗೆ 196.25 ಚದರ ಸೆಂಟಿಮೀಟರ್ ಸಾಮರ್ಥ್ಯ ಅಲ್ಲ, ಅದು ಘನಫಲ ಕ್ಯೂಬಿಕ್ ಸೆಂಟಿಮೀಟರ್ ನಮಗೆ ಜ್ಯೂಸ್ ಸಿಗ್ತತೆ ಅಂತ ಅನಿಸ್ತೈತೆ. ಆದರೆ ಆ್ಯಕ್ಚುಲಿ ಅಷ್ಟು ಸಿಕ್ಕಿರಂಗಿಲ್ಲ. ವಾಸ್ತವ ಇದು ಗೋಚರ ಆಯಿತು. ಇನ್ನು ನೈಜ ಸಾಮರ್ಥ್ಯವನ್ನು ಕಂಡುಹಿಡಿಯೋದು. ಲೋಟದ ನೈಜ ಸಾಮರ್ಥ್ಯ, ಲೋಟದ ನೈಜ ಸಾಮರ್ಥ್ಯ ನೋಡ್ರಿ. ನೈಜ ಸಾಮರ್ಥ್ಯವನ್ನು ನಾವು ಹೆಂಗೆ ಗೊತ್ತು ಮಾಡ್ಕೋಬೇಕಂದ್ರೆ ಈ ಸಿಲಿಂಡರ್ನ ಘನಫಲದೊಳಗೆ ಏನು ಬಿಡಬೇಕು? ಸಿಲಿಂಡರ್ನ ಘನಫಲ ನೋಡ್ರಿ, ಸಿಲಿಂಡರಿನ ಘನಫಲ ಅಂದ್ರೆ ಸಿಲಿಂಡರ್ನ ಸಾಮರ್ಥ್ಯ. ಅದ್ರೊಳಗೆ ಏನು ನಾವು ಕಳಿಬೇಕಂದ್ರೆ ಈ ಕೆಳಭಾಗದಾಗ ಏನು ಹಿಂಗೆ ಎತ್ತರ ಐತಿಲ್ಲ, ಇಷ್ಟು ಭಾಗ ಇದೆ, ಇದನ್ನೆಷ್ಟು ಬಿಡಬೇಕಲ್ಲ. ಇದು ಯಾವ ಆಕಾರದಾಗ ಐತಿ? ಅರ್ಧಗೋಳದ ಆಕಾರದಾಗ ಐತಿ. ಅರ್ಧಗೋಳದ ಸಾಮರ್ಥ್ಯ ಬಿಡಬೇಕು. ಅಷ್ಟು ಬಿಟ್ಟರೆ ಅಂದ್ರೆ ನೈಜ ಸಾಮರ್ಥ್ಯ ಸಿಕ್ಬಿಡ್ತದೆ. ಈಗ ನೋಡ್ರಿ, ಸಿಲಿಂಡರ್ನ ಘನಫಲ ಮೈನಸ್ ಅರ್ಧ ಗೋಳದ ಘನಫಲ, ಅರ್ಧಗೋಳದ ಘನಫಲ ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ. ನೋಡ್ರಿ, ಲೋಟದ ನೈಜ ಸಾಮರ್ಥ್ಯ ಕೊಟ್ಟು ಸಿಲಿಂಡರ್ನ ಘನಫಲ ಈಗಾಗಲೇ ಲೆಕ್ಕ ಮಾಡಿದ್ದಾರೆ, ಅದನ್ನ ತಗೋರ್ ಬೆಲೆ 196.25 ತಗೋರಿ. ಮತ್ತೇನು ಸೂತ್ರ ಹಾಕಬೇಡ್ರಿ, ಅರ್ಧಗೋಳಕ್ಕಷ್ಟ ಸೂತ್ರ ಹಾಕ್ರಿ. ಅರ್ಧಗೋಳದ ಘನಫಲಕ್ಕೆ ಸೂತ್ರ ಏನು? 2/3 pi r cube, 2/3 pi r cube. ಈಗ 196.25 minus 2/3 into 3.14 ಹಾಕಕ್ಕೆ ಹೇಳಿದಾರೆ, ಅಷ್ಟು ಹಾಕ್ರಿ. ತ್ರಿಜ್ಯ ಎಷ್ಟೈತಿ ಅರ್ಧಗೋಳಕ್ಕೆ ಸಂಬಂಧಪಟ್ಟಂಗೆ? ಇದ್ರ ತ್ರಿಜ್ಯ ಅದ್ರ ತ್ರಿಜ್ಯ ಎರಡು ಸೇಮ, 5/2ನ 5/2 into 5/2 into 5/2, 5/2 into 5/2 into 5 by cube ಐತ್ಲಾ, ಹಂಗಾಗಿ 5/2 ಹಾಕ್ಬೇಕು ಮೂರು ಸಲ. ಸರಿ, 3.14 ಹಂಗೆ ಇಡೋಣ. ಇವೆಲ್ಲ ಗುಣಿಸ್ಕೊಂಡ್ರೆ ಎಷ್ಟಾಕೈತೆ ನೋಡ್ರಿ. 196.25 ಮೈನಸ್ 3.14 ಹಂಗೆ ಬರ್ಕೋತೇನೆ, ದಶಮಾಂಶ ಬೆಲೆ ಐತಿದ. ಐದೈದಲೇ 25, 25 ಐದಲೇ 125, 125 ಎರಡಲೇ 250 ಆಗ್ತದ. ಆಮೇಲೆ ಮೂರು ಎರಡಲೇ ಆರು, ಆರು ಎರಡಲೇ 12, 12 ಎರಡಲೇ 24 ಆಯ್ತು. ಸರಿ, 125 ಡಿವೈಡೆಡ್ ಬೈ 24. ತಪ್ಪಿದ್ನ ನೋಡ್ರಪ್ಪ ಇಲ್ಲಿ. 2 by 3, 2 upon 3, ಎರಡು ಐದಲೇ 10, 10, ಹತ್ತೈದಲೇ 50, ಐದೈದಲೇ 25, 250 ಕರೆಕ್ಟ್ ಐತಿ. 3 1 ಬಿಟ್ವನ ಇಲ್ಲ. ಮೂರು ಎರಡಲೇ ಆರು, ಆರು ಎರಡಲೇ 12, 12 ಎರಡಲೇ 24 ಕರೆಕ್ಟ್ ಇದೆ. ಸರಿ, ಎಸ್ ಸರಿ ಐತಿ ಅವ್ರಿ. ಇದು 32.70 ಆಕೈತಿ. ಇದನ್ನು ಸುಲಭೀಕರಣ ಮಾಡ್ರಿ. 32 ಪಾಯಿಂಟ್ ನೀವು ಎರಡರಲ್ಲೇ ಕಟ್ತಾ ಹೊಡ್ಕೊಡ್ರಿ. ಲಾಸ್ಟ್ ಏನು ಕ್ಯಾನ್ಸಲೇಷನ್ ಬರ್ತೈತಿಲ್ಲ ಅದು ಮಾಡಿದ್ರೆ 196.25 ಮೈನಸ್ ಇದು ಎಷ್ಟಾಗ್ತೈತಪ್ಪ ಅಂತಂದ್ರೆ 32.70. 32.70 ಇದ್ರಾಗ ಕಳೆದ್ರಿ ಅಂದ್ರೆ ಉಳಿತೈತೆ ಎಷ್ಟಂದ್ರೆ 163.55 ಚದರ ಸಾರಿ ಘನ ಸೆಂಟಿಮೀಟರ್. ಇದು ನೈಜ ಸಾಮರ್ಥ್ಯ. ಯಾವುದು? ಲೋಟದ ಸಾಮರ್ಥ್ಯ, ನೈಜ ಸಾಮರ್ಥ್ಯ. ಇದು ಸ್ವಲ್ಪ ಅಕ್ಯುರೇಟಾಗಿ ಕ್ಯಾನ್ಸಲೇಷನ್ ಮಾಡ್ಕೊಂಡು ನೀವು ಕನ್ಫರ್ಮೇಷನ್ ಮಾಡ್ಕೊಳ್ರಿ. ನಾನು ನೇರವಾಗಿ ಬರೆದಿದ್ದೀನಿ, ನೀವು ಹಾಗೆ ಮಾಡಬೇಡಿ. 163.55 ಘನ ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇಷ್ಟ ಆದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮತ್ತು ಮುಂದಿನ ವಿಡಿಯೋದಲ್ಲಿ ಉಳಿದ ಪ್ರಶ್ನೆಗಳನ್ನು ಬಿಡಿಸೋಣ.